ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ಸಂಖ್ಯಾಶಾಸ್ತ್ರ ಪಾಠದಲ್ಲಿನ ಮೂರಂಕದ ಪ್ರಶ್ನೆ ಮಧ್ಯಾಂಕ ಕಂಡುಹಿಡಿಯೋದು ಮಾಡೋಣ. ಪ್ರಶ್ನೆ ಈ ರೀತಿ ಇರ್ತದೆ. ವರ್ಗಾಂತರ ಕೊಟ್ಟಿರ್ತಾರೆ ನಿಮಗೆ ಈ ರೀತಿಯಾಗಿ. ಆ ಎಫ್ ಐ ಅಂದರೆ ಆವೃತ್ತಿ ಕೊಟ್ಟಿರ್ತಾರೆ. ನಾವು ಇನ್ನೂ ಒಂದು ಕಾಲಮನ್ನು ಕ್ರಿಯೇಟ್ ಮಾಡಬೇಕು. ಅದರ ಮೂಲಕ ನಾವು ಮಧ್ಯಾಂಕದ ಸೂತ್ರವನ್ನು ಬರೆದು ಅದರಲ್ಲಿ ಬರುವಂತಹ ಬೆಲೆಗಳು ಅಂದರೆ ಸಂಕೇತಗಳು ಅದರ ಗುರುತಿಸಿ ನಾವು ಬೆಲೆಗಳನ್ನು ಆದೇಶ ಮಾಡಿದಾಗ ನಮಗೆ ಮಧ್ಯಾಂಕ ಸಿಗುತ್ತೆ. ನಾವು ಮಧ್ಯಾಂಕದ ಒಂದು ಸೂತ್ರವನ್ನು ಬರೀತೇನೆ. ಮಧ್ಯಾಂಕ is equal to L plus N by two minus C F by F into H. ಇದು ನಮಗೆ ಸೂತ್ರ. ಈಗ ನಾವು ಈ ಒಂದು ಕಾಲಮ್ ಏನಿದೆ ಅಂತ ನೋಡೋಣ. ಇದು ಆವೃತ್ತಿ ಆದ್ರೆಗಿನ ಇದು ಸಂಚಿತ ಆವೃತ್ತಿ. ಸಂಚಿತ ಆವೃತ್ತಿ ಅಂದರೆ ಸಿ ಎಫ್ ಅಂತ. ಸಿ ಎಫ್ ಅಂದರೆ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ. ಈ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಯಾವ ರೀತಿ ಮಾಡ್ಬೇಕಂದ್ರೆಗಿನ ಇಲ್ಲಿ ಆವೃತ್ತಿ ಒಳಗಡೆ ಎಫ್ ಐ ಒಳಗಡೆ ಏನಿದೆಯಲ್ಲ ಒನ್, ಇದು ಆಸ್ it is ಆಗಿ ನಾವು ಒಂದು ಅಂತ ಬರಿತೇವೆ. ನಂತರ ಈ ಒಂದಿಗೆ ಎರಡನ್ನು ಕೂಡಿಸಿದ್ರೆ ಮೂರಾಗುತ್ತೆ. ಮೂರಕ್ಕೆ ಮತ್ತೆ ಒಂದು ಕೂಡಿಸಿದ್ರೆ ನಾಲ್ಕಾಗುತ್ತೆ. ನಾಲ್ಕಕ್ಕೆ ಐದು ಕೂಡಿಸಿದ್ರೆ ಒಂಬತ್ತಾಗುತ್ತೆ. ಒಂಬತ್ತಕ್ಕೆ ಆರು ಕೂಡಿಸಿದ್ರೆ ಹದಿನೈದಾಗುತ್ತೆ. ಹದಿನೈದಕ್ಕೆ ಎರಡು ಕೂಡಿಸಿದ್ರೆ ಹದಿನೇಳು ಆಗುತ್ತೆ. ಹದಿನೇಳಕ್ಕೆ ಮೂರು ಕೂಡಿಸಿದ್ರೆ ಇಪ್ಪತ್ತಾಗುತ್ತೆ. ನೋಡಿ ವಿದ್ಯಾರ್ಥಿಗಳೇ, ಇದು ಸಂಚಿತ ಆವೃತ್ತಿ. ಇಲ್ಲಿ ನಮಗೆ ಆವೃತ್ತಿ ಏನಿದೆಯಲ್ಲ ಎಫ್ ಐ, ಇವುಗಳನ್ನು ಕೂಡಿಸಿದ್ರೆ ಎನ್ ಅಂತ ಬರುತ್ತೆ. ಇವುಗಳನ್ನು ಕೂಡಿಸ್ಬೇಕು. ಅವಾಗ ಏನಾಗುತ್ತೆ? One plus two three plus one four plus five nine plus six fifteen plus two seventeen plus three twenty. ನೋಡಿ, ಎನ್ ಬೆಲೆ ನಮಗೆ ಟ್ವೆಂಟಿ ಬಂದಿದೆ. ಮತ್ತು ಸಂಚಿತ ಆವೃತ್ತಿಯಲ್ಲಿ ಕೂಡ ಮೊತ್ತ ಇಲ್ಲಿ ನಮಗೆ ಟ್ವೆಂಟಿ ಇದೆ. ಇವೆರಡೂ ಕೂಡ ನಮಗೆ ಏನಾಗಿರಬೇಕು? ಈಕ್ವಲ್ ಆಗಿರಬೇಕು, ಸಮ ಆಗಿರಬೇಕು. ಒಂದು ವೇಳೆ ಇಲ್ಲಿ ಟ್ವೆಂಟಿ ಬಂದು ಇಲ್ಲಿ ವ್ಯತ್ಯಾಸ ಆದರೆ ನಾವು ಕೂಡಿಸಿರುವಂತಹದ್ದು ತಪ್ಪಾಗಿದೆ ಅಂತ ಗ್ರಹಿಸ್ಕೊಳ್ಬೇಕು. ಆದ್ದರಿಂದ ಈ ಟ್ವೆಂಟಿ ಎನ್ ಬೆಲೆ ಮತ್ತು ಇಲ್ಲಿ ಸಂಚಿತ ಆವೃತ್ತಿಯಲ್ಲಿ ಕೊನೆಗೆ ಬಂದಿರುವಂತಹ ಇಪ್ಪತ್ತನ್ನೋ ಬೆಲೆ ಸಮವಾಗಿರಬೇಕು. ನಂತರ ನಮಗೆ ಎನ್ ಟ್ವೆಂಟಿ ಅಂದ್ರೆಗಿನ ಅಲ್ಲಿ ನಮಗೆ ಎನ್ ಬೈ ಟು ಇದೆ. N by two Twenty divided by two, two one za two one za, so ten. N by two ಎಷ್ಟು ಬಂದಿದೆ ನಮಗೆ? ಟೆನ್. ಟೆನ್ ಅಂತಕ್ಕಂಥದ್ದು ನಮಗೆ ಸಂಚಿತ ಆವೃತ್ತಿಯಲ್ಲಿ ಎಲ್ಲಿ ಕಂಡು ಬರ್ತದೆ ನೋಡಿ, ಹದಿನೈದರಲ್ಲಿ ಕಂಡು ಬರ್ತದೆ ಹತ್ತು ಅನ್ನುವಂಥದ್ದು. ಆದ್ದರಿಂದ ನಾವು ಈ ಕಾಲಮ್ ಪೂರ್ತಿ ಎಂಟರಿಂದ ಹತ್ತು ಏನು ಆರು ಹದಿನೈದು ಎಲ್ಲ ಕಾಲಮ್ಸ್ಗಳನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಈ ಕಾಲಮ್ಸ್ ಕಂಪ್ಲೀಟ್ ಆಗಿ ಕಾಲಮ್ಸ್. ಈಗ ನಮಗೆ ಫಿಫ್ಟೀನ್ ಇಲ್ಲಿ ಸಿಕ್ಸ್ ಏನು ಬಂದಿದೆಯಲ್ಲ ಅದು ನಮಗೆ ಎಫ್ ಆಗ್ತದೆ ಫ್ರೀಕ್ವೆನ್ಸಿ. ಅದೇ ರೀತಿಯಲ್ಲಿ ಏಯ್ಟ್ ಅಂತಕ್ಕಂಥದ್ದು ಲೋಯರ್ ಲಿಮಿಟ್ ಎಂಟಾಗುತ್ತೆ. ನಂತರ ಎನ್ ಬೈ ಟು ನಮಗೆ ಹತ್ತಿದೆ. ಈಗ ಸಿ ಎಫ್ ಕ್ಯುಮುಲೇಟಿವ್ ಫ್ರೀಕ್ವೆನ್ಸಿ ಅಂದರೆ ಸಂಚಿತ ಆವೃತ್ತಿಯಲ್ಲಿನ ಹಿಂದಿನ ಎಂಟರಿಂದ ಹತ್ತು ಸಂಚಿತ ಆವೃತ್ತಿ ಹದಿನೈದು ಬಂದಿರೋದ್ರಿಂದ ಹಿಂದಿನ ಸಂಚಿತ ಆವೃತ್ತಿ ಏನಿದೆಯಲ್ಲ ವರ್ಗಾಂತರದ ಸಂಚಿತ ಆವೃತ್ತಿ ಒಂಬತ್ತು, ಇದು ನಮಗೇನಾಗ್ತದೆ ಸಿ ಎಫ್ ಆಗುತ್ತೆ ಒಂಬತ್ತು. ಅದೇ ರೀತಿಯಲ್ಲಿ ಹೈಟ್ ಇದರ ವ್ಯತ್ಯಾಸ ವರ್ಗಾಂತರದ ವ್ಯತ್ಯಾಸ ನೋಡಿಕೊಂಡಾಗ ನಮಗೆ ಎಷ್ಟು ಬರುತ್ತೆ? ಎರಡು ಬರುತ್ತೆ. ಹೀಗೆ ನಾವು ಬೆಲೆಗಳನ್ನು ಗುರುತಿಸಿದಾಗ ಎಲ್ಲ ಬೆಲೆಗಳು ನಮಗೇನಾಗ್ತವೆ, ಸಿಗ್ತವೆ. ಈಗ ನಾವು ಎಲ್ಲ ಬೆಲೆಗಳನ್ನು ಇದ್ರಾಗ ಆದೇಶ ಮಾಡಿ ಎಲ್ ಎಂಟು ಪ್ಲಸ್ ಎನ್ ಬೈ ಟು ಹತ್ತು ಮೈನಸ್ ಸಿ ಎಫ್ ಒಂಬತ್ತು ಡಿವೈಡೆಡ್ ಬೈ ಎಫ್ ಆರು ಇಂಟು ಹೆಚ್ ಎರಡು, ನಂತರ ಎಂಟು ಪ್ಲಸ್ ಹತ್ತರಲ್ಲಿ ಒಂಬತ್ತು ಅಂದರೆ ಒಂದು ಬೈ ಆರು ಇಂಟು ಎರಡು ಎಂಟು ಪ್ಲಸ್ ಒಂದೆರಡು ಎರಡು ಬಾರ್ ಬೈ ಆರು, ಎರಡು ಒಂದಳೆ ಎರಡು ಮೂರಲೆ, ಆಗೇನಾಗುತ್ತೆ ಎಂಟು ಪ್ಲಸ್ ಒಂದು ಬೈ ಮೂರು, ಮೂರೆಂಟ್ಲೆ ಇಪ್ಪತ್ನಾಲ್ಕು ಪ್ಲಸ್ ಒನ್ ಬೈ ಮೂರು, ಇಪ್ಪತ್ತೈದು ಬೈ ಮೂರು. ನೋಡಿ ಮೂರು ಒಂದಲೆ ಮೂರೆಂಟ್ಲೆ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಉಳಿತು ಹತ್ತಾಗುತ್ತೆ, ಮೂರು ಮೂರಲೆ ಒಂಬತ್ತು, ಹಾಗೆ ಇಟ್ಕೊತ ಹೋಗ್ಬೋದು. ಸೊ ನಮಗೆ ಮಧ್ಯಾಂಕ ಅಂದರೆ ಎಷ್ಟು ಬಂತು ಇವಾಗ ನಮಗೆ ಒಂದು ದಶಮಾಂಶದ ಬಿಂದುಗೆ ತೆಗೆದುಕೊಂಡ್ರೆ ಎಂಟು ಪಾಯಿಂಟ್ ಮೂರು ಬರುತ್ತೆ.
ವಿದ್ಯಾರ್ಥಿಗಳೇ ನೋಡಿ, ಈ ರೀತಿಯಾಗಿ ನಾವು ಮಧ್ಯಾಂಕ ಕಂಡುಹಿಡಿಯೋ ಕಾಲಕ್ಕೆ ಸಂಚಿತ ಆವೃತ್ತಿಯನ್ನು ಕ್ರಿಯೇಟ್ ಮಾಡಿಕೊಂಡು ಎನ್ ಬರುತ್ತೆ, ಎನ್ ಬೈ ಟು ಮಾಡ್ಕೊಳ್ಳಿ. ನೆಕ್ಸ್ಟ್ ಮಧ್ಯಾಂಕ ಸೂತ್ರ ಬರ್ಕೊಳ್ಳಿ. ಬೆಲೆಗಳನ್ನು ಯಾವ ರೀತಿ ತಗೊಳ್ಬೇಕಂತ ನೋಡಿಕೊಂಡಾಗ ಆದೇಶ ಮಾಡಿ ಸಿಂಪ್ಲಿಫೈ ಸರಳೀಕರಣ ಮಾಡಿದಾಗ ನಮಗೆ ದಶಮಾಂಶ ರೂಪದಲ್ಲಿ ಬರುತ್ತೆ. ವಿದ್ಯಾರ್ಥಿಗಳೇ, ಇದೇ ರೀತಿಯಾಗಿ ಮೂರು ಅಂಕದ ಪ್ರಶ್ನೆಯನ್ನು ನೀವು ಮೂರು ಸರಾಸರಿ, ಮಧ್ಯಾಂಕ, ಬಹುಲಕ ಈ ಮೂರುಗಳನ್ನು ಈ ಮೂರರಲ್ಲಿ ಎರಡು ಕಲ್ತರೆ ಕೂಡ ನೀವು ಮೂರು ಅಂಕವನ್ನು ಗ್ಯಾರಂಟಿಯಾಗಿ ಸುಲಭವಾಗಿ ಪಡೆದುಕೊಳ್ಳಬಹುದು. ನೀವು ಯಾವುದು ಈಸಿ ಆಗುತ್ತೆ ನೀವು ನೋಡಿಕೊಂಡು ಕಲೀರಿ ಅಂತ ಹೇಳ್ತಾ, ಇನ್ನು ಯಾರಾದರೂ ವಿದ್ಯಾರ್ಥಿಗಳನ್ನು ನನ್ನ ಚಾನಲ್ ಹೊಸದಾಗಿ ವೀಕ್ಷಣೆ ಮಾಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ, ತಮಗೆ ಗಣಿತದಲ್ಲಿ ಸಮಸ್ಯೆ ಏನಾದರೂ ಇದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ಪರಿಹಾರ ಕೊಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.